ಚಪ್ಪಾಳೆ. ಮೊನ್ನೆ ಒಂದು ರೀಸೆಂಟ್ ಆಗಿ ಒಂದು ಘಟನೆ ನಡೀತ್ರಿ. ಪಲ್ವಿ ನಾಗಪ್ಪ ಕಾಕ ಇಬ್ರು ಹನಿಮೂನಿಗೆ ಹೊಂಟಿದ್ರು.
ಹ್ಞೂ ಬಾ. ಏನು
ಹೇಳೇ ಬೇಡ, ಹೇಳಂದ್ರೆ ಹೇಳ್ತೀನಿ, ಬೇಡ.
ಬ್ಯಾಡ ಅಂದೆ ಮರ್ಯಾದೆ ಹೋಗತ್ತ ಮಾಮ.
ಏ ನೀನು ಮರ್ಯಾದೆ ಹೋಗುತ್ತಂದ್ರೆ ನಾ ಹೇಳವನ ಅಣ್ಣ. ಹೇಳೇ ಬೇಡಪ್ಪ ಹುಲಿಗಳ.
ಮುಂದ್ ಬಾ, ಇಲ್ಲಿ ಬಾ.
ನೀನು ನಾಗಪ್ಪನ ನಾಗಪ್ಪನ ಹೊಂದ ಅದನ.
ನಾಗಪ್ಪ.
ಏ ಲೈಟ್ ಹಚ್ಚ. ಏಯ್ ಎಲ್ಲಿ? ಅಯ್ಯೋ ಅವ ಕರುದು ಹಿಡಿಯಾಕ ಬಂದಾನಪ್ಪ ಯಪ್ಪ.
ಅಯ್ಯೋ
ಅವ ಏನು ಮಾಡ್ಯಾನ ಹೇಳೀಗ?
ಹೆಂಗ?
ಹೆಂಗೋ ಈಗ ಸಿರಿಕಾರನ ಮುಗ್ದೈತಿನ ಡೆಲಿವರಿ ಆಗಿ ಹೆಸರಿಟ್ಟು ಮನೇನ ಕರ್ಕೊಂಡು ಹೋಗಿ ಪ್ಲ್ಯಾನ್ಯಾಗ ಅದಾನವ.
ಹಾಗೆ.
ನೀವಿಬ್ರು ಲಗ್ನ ಆಗಿದ್ರಿ, ಇಬ್ರು ಹನಿಮೂನಿಗೆ ಬಸ್ಸಿಗೆ ಹೊಂಟಿದ್ರಿ.
ಹಾ, ಬಸ್ಸಿಗಿಲ್ವ ಟ್ರೈನ್ನಾಗಿದ್ವಿ ನಾ ಹೋಗಿ, ನನಗೆ ಗೊತ್ತೈತಿ.
ಅಯ್ಯ ಬಸ್ನ್ಯಾಗಿದ್ರಿ. ಯಾರ್ಯಾರು ಕೂಡ ಹೋಗ್ಯಾಗರ್ ನೀ?
ಯವ್ವ.
ಮತ್ತು ನಾ ಹೇಳ್ದೆ ಟಾಟಾ ಕೇಳ. ಟ್ರೈನ್ ಬಸ್ನ್ಯಾಗ ಹೊಂಟಿದ್ರಿ.
ಹಾ
ನೀನು ನಿಮ್ಮನ್ನ ಬುಸ್ ಬುಸ್ ನಾಗಪ್ಪನ, ನನಗ ಅಣ್ಣ ನಿನಗೆ ಮಾವ.
ಹಾ ಹಾ
ಟ್ರೈನ್ಯಾಗ ಇದು ಬಸ್ನ್ಯಾಗ ಹನಿಮೂನಿಗೆ ಹೊಂಟಿದ್ರಿ. ನಾ ಕಂಡಕ್ಟ್ರ್ ಟಿಕೆಟ್ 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 ಅನ್ಕೊಂತ ಬಂದ.
ಹೊಂಟಿದ್ವಿ. ಬಂದ.
ಇವರಿಬ್ಬರದು ಹಿಂದೆ ಆಲ್ರೆಡಿ ಡಿಂಗ್ ಡಾಂಗ್ ಚಾಲೂ ಆಗಿತ್ತ. ಅಂದ್ರೇನು
ಹೊಸ ಲಗ್ನ, ಹೊಸ ಉರುಪು,
ತಡಿಯ ನಿಂದ ಆಗೈತೆ, ಯಾರ್ದಾರ ಆಗೈತೆ? ಏನು ಒಂದ ಚಿಪ್ಸ್ನ್ಯಾಗ ಇಬ್ರು ಕಡ್ಕೊಳ್ಳೋದೇನು, ಒಂದ ಸೇಬು ಒನ್ಯಾಗ ಇಬ್ರು ಕಡ್ಕೊಳ್ಳೋದೇನು?
ಮತ್ತು ಹೊಸ ಗಂಡ ಹೆಂಡತಿ ಮದ್ವಿ.
ಇವ್ರ ಮುಂದೊಬ್ಬ ಮುದುಕ್ ಕುಂತಿದ್ದವ, ಉರ್ಕೊಳಕತ್ತಿದ್ದವ. ಅವನು ನನ್ನ ಮುದಿಕಿಲ್ಲ ಮನೆಗೆ ಹೋಗಿ ಕಡ್ಕೊಳ್ಳೇನಂದ್ರ ಅಂತ.
ಹ್ಮ್.
ಕಂಡಕ್ಟರ್ ಟಿಕೆಟ್ ಇಡು ಏನು ಹೌದಾ ಟಿಕೆಟ್ ಟಿಕೆಟ್ ಅನ್ಕೊಂತ ಬಂದ. ಈಕಿ ಗಂಡ ನಾಗಪ್ಪನ ಬಕ್ಕಂದಾಗ ಪರ್ಸ್ ಹುಡ್ಕ್ಯಾಡಕ್ ಹೋಗಿ ಹಿಂಗೆ ಸೀಟಿಂದ ಒಂದು ಚಡಿ ಬಡಿತ್ರಿ ಕೈಗೆ ನಾಗಪ್ಪನ.
ಯವ್ವ ರಗತ್ ಬರಾತಿತ್ತಲ್ಲ.
ನನಗಲ್ಲ ಅವಂಗ. ಈಕೆ ಅಂದ್ಲು, ರೀ ಏನಾತ್ರಿ ನಡೀರಿ ದವಾಖಾನಿಗೆ ಹೋಗೋಣ, ರೀ ಏನಾತ್ರಿ ನಡೀರಿ ದವಾಖಾನಿಗೆ ಹೋಗೋಣ ಅಂದ್ಲ ಪಲ್ವಿ.
ಹ್ಮ್
ನಾಗಪ್ಪನಂದ, ಏ ಹುಚ್ಚಿ ಅಲ್ಲಿ ಇಲ್ಲಿ ಹೋಗಿ ಏನು ಮಾಡ್ತಿ, ಔಷಧಿ ಇಲ್ಲೇ ಐತಿ ನಿನ್ನ ಹಂತ್ಯಕ ಅಂದ. ಏನ್ರಿ ಅದ ಅಂದ್ಲಿಕ್ಕಿ, ಒಂದು ಮುತ್ತು ಕೊಡು ಅಂದ.
ಹ್ಮ್ ಹ್ಮ್ ಹ್ಮ್
ಈಕೆ ಪಲ್ ಹೆಂಗ್ ಕೊಟ್ಟಿ ಹೆಂಗ್ ಕೊಟ್ಟಿ ಹೆಂಗ್ ಕೊಟ್ಟಿ ಕೊಡು ಇನ್ನೊಮ್ಮೆ. ಹಿಂಗೆ ಕೊಟ್ಟು ಕೊಟ್ಟ ಕರ್ಗಾಗೆ ನಾವು ನಮ್ಮ ಅಣ್ಣ ಏನೋ ಒಗದ್ರಪ್ಪ.
ಹ್ಮ್
ಹಾ ಏ ಹೆಂಗ್ ಕೊಟ್ಟಿ ಮುತ್ತು?
ಹ್ಮ್
ಹಾ ಹಿಂಗೆ ಕೊಡತ್ಲೆ ನಾಗಪ್ಪನಂದವ. ಏನು ರತಿ ಅಂತ ಹೆಂಡತಿ ಪಡನ್ಯಪ್ಪ ನಾ.
ಮತ್ ನಮ್ಮ ಮುತ್ತೊಳಗೆ ಹೆಂಗೈತೆ ಗಮ್ಮತ್.
ನಿಮ್ಮ ಮುತ್ತು ಗಮ್ಮತ್ತಲ್ಲ, ನೀವು ಕಿಮ್ಮತ್ತು ಕಳಿವಾರ ನೀವು. ಹೇಳ್ತೇನ್ರಿ ಮುತ್ತು ಕೊಟ್ಟು ಗುಟ್ಲೆ ಈಕಿ ಪಲ್ವಿ ಯಾವ ಮುತ್ತು ಕೊಟ್ಲು ನಾಗಪ್ಪನಂದವ. ನನ್ನ ನೋವೆಲ್ಲ ಮಂಗ ಮಾಯ ಆತ್ ನೋಡು ಅಂದವ. ಮುಂದೆ ಮುದುಕ್ ಕುಂತಿದ್ನಲ್ರಿ, ಎದ್ದು ಬಂದವ ಮೆಲಕ. ಹಾ ಬಂದ್ ನೋಡದ ಅಂದ್ರ ಅಲ್ಲಿ ಅಲ್ಲಿ ಊರ್ ಹೊರಗೆ ನಿಂದಿರ್ತಾನೆ ನಾವ. ಅಲ್ಲ ಫಸ್ಟ್ ಪಾಳ್ಯಕ್ಕೆ ಹೋಗಿಲ್ಲ ನಿಂದಿರ್ತಾನೆ ಈಗ. ಹಾ ಯಾವಾಗ ಈಕಿ ಮುತ್ತು ಕೊಟ್ಲು ಎಲ್ಲ ನೋವು ಕಮ್ಮಿ ಆತ್ ನೋಡು ಅಂದ.
ಹ್ಮ್
ಅಂತ ಒಬ್ಬ ಮುದುಕಿ ಎದ್ದು ಬಂದು ಈಕಿ ಮಗ್ಗಲ್ ನಿಂತ ಗಂಡ ಹೆಂಡತಿ ಮಗ್ಲ.
ಹಾ ನನ್ನ ಗಂಡಗದ.
ತಮ್ಮ ಹಾ ತಮ್ಮ
ಹಾ
ಒಂಬತ್ತು ಲಕ್ಷ ರೂಪಾಯಿ ಹಾಳು ಮಾಡೀನಿ ಜೀವನದಾಗ, ಎಲ್ಲಿ ಕಡಿಮೆ ಆಗಿಲ್ಲ.
ಯಾಕ?
ಇನ್ನೂ ಹತ್ತು ಲಕ್ಷ ರೂಪಾಯಿ ನಿನ್ನ ಹೆಂಡತಿ ಕೊಡ್ತೀನಿ, ನನಗೊಂದು ಮುತ್ತು ಕೊಡಿಸ್ಲಿ, ಕಡಿಮೆ ಆಕೈತಿ ಅಂದ.
ಹಾ, ಎಲ್ಲಿ?
ನಾಗಪ್ಪನಂದ, ಅಲ್ರಿ ಕಾಕರ ಏನಾಗೈತ್ರಿ, ಎಲ್ಲಿ ಕೊಡ್ಬೇಕ್ರಿ ಏನ್ರಿ ಅಂತ ನಮ್ಮ ನಾಗಪ್ಪನಂದ. ಅವ ಅಂದ, ಲೇ ತಮ್ಮ ಹತ್ತು ಲಕ್ಷ ರೂಪಾಯಿ ದವಾಖಾನಿಗೆ ಹಾಳು ಮಾಡೀನಿ, ಇನ್ನು ಹತ್ತಕ್ಕೆ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ರೂಪಾಯಿ ನಿನ್ನ ಹೆಂಡತಿ ಕೈಯ ಕೊಡ್ತೀನಿ, ಮೂಲ ವೇದಿ ಆಗೈತಿ, ನನಗೊಂದು ಮುತ್ತು ಕೊಡಿಸ್ಲೆ ಅಂದವ.
ಸಿ
ಇಬ್ಬರದು ಬಸ್ನ್ಯಾಗ ಡಿಂಗ್ಡಾಂಗ್ ನಡೆದಿತ್ತಲ್ಲ, ಸರಳ ಬಸ್ ಹಿಡಿದು ಮನೆಗೆ ಮಾಡುವಲ್ಲಿ ಮಾಡ್ಬೇಕು, ಎಲ್ಲ ಕಡೆ ಮಾಡ್ತಾರಣ್ಣ. ಹಾ ನಿನ್ನ ಕೋಡಿ ಬಾಯ್ಲಿ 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 ಬಾಯ್ಲಿ.
ಹೇಳ.
ಏ ಆ ಹುಡುಗ ಎಲ್ಲೋದವ? ಏ ಬಾಯ್ಲಿ ಇಲ್ಲಿ ಪಟ್ನ ಬಾ, ಟೈಮ್ ಇಲ್ಲ ನನಗೆ, ಮುಂದೆ ಅಫ್ಜಲ್ಪುರಕ್ಕೆ ಹೋಗ್ಬೇಕು. ಏ ಯಾರ ಬರ್ರ ಮರ ಗಣಮಗ ಹೌದ ಅಲ್ಲಿ ಹೆದರ್ಬೇಡ, ಅಟ್ಯಾಕ್ ಹೆದರ್ತಿ ಮಗ್ಲ, ಬಾಯ್ಲಿ.
ಬೇಡವಾ? ಹೇಳ.
ನಮ್ಮ ಹುಲಿನ ಏನಾರ ಕೇಳೋದೈತನ?
ನಿಮ್ಮ ಹುಲಿ ನಿಮ್ಮ ಹುಲಿ ನಿನ್ನ ನೀ ಏನಾರ ಏನು ಕಲಿಸ್ಕೊಡ್ಬಾರ್ದು ಅಂದ್ರೆ ಅಟ್ಟ.
ಹಾ ಇಲ್ಲ, ನಾ ಏನೂ ಹೇಳೋದಿಲ್ಲವ. ಹಾ ಒಟ್ಟ ಇಲ್ಲ.
ಹ್ಮ್ ಹೇಳ, ಏನ್ ನಿನ್ನ ಹೆಸರು?
ಹ್ಮ್
ಆಂಜನೇಯ.
ಸೀದಾ ಎತ್ತೆ ಬಿಡ್ದ ಮ್ಯಾಕ.
ನಾನು ಎತ್ತಕ್ಕಾಗತ್ತೆ ನಿಮ್ಮ ಅಣ್ಣಕ್ಕೆ ಈಗ.
ಏಯ್ ಬರೇ ಒಂದು ಯಾವ ಬೇರ್ ಅನ್ನೋದು ಗೊತ್ತಾಗಲಾರ್ದಕ್ಕ ಸಂಜೀವಿನಿ ಬೇರಿಗೋಸ್ಕರ ಇಡೀ ಗುಡ್ಡನ ಹೊತ್ಕೊಂಬಂದು ವಂಶದಾಗ ಹುಟ್ಟಿದ ಮಕ್ಕಳು ನಾವು.
ಓಯ್,
ಇನ್ನು ನಿನ್ನ ಹೊರದ ಯಾ ಲೆಕ್ಕ?
ಕಿಮ್ಮತ್ ಕಳ್ಕೊಬೇಡ ಮಂದ್ಯಾಗ.
ನಾ ಎತ್ತಿ ತೋರ್ಸಿದ್ನಿ ಅಂದ್ರ, ನಾ ಎತ್ತಿ ತೋರ್ಸಿದ್ನಿ ಅಂದ್ರ, ನಾ ಎತ್ತಲಿಲ್ಲ ಅಂದ್ರ ಈ ಊರಿಗೆ ಮಗ.
ಹಾ, ತೋರ್ಸಿನಿ. ಹಾ, ಎತ್ತಲಿಲ್ಲ ಅಂದ್ರ?
ನಾ ಎತ್ತಲಿಲ್ಲ ಅಂದ್ರೆ ಈ ಊರಿಗೆ ಮಗ.
ಎತ್ತಿದ್ರ
ನಿನ್ನ ನಾ ಎತ್ತಿ ತೋರ್ಸಿದ್ನಿ ಅಂದ್ರೆ ನೀ ನೀ ಏನದಿಲ್ಲ ನಮ್ಮ ಬೈರ್ನಾಕ್ನಳ್ಳಿ ಇಡೀ ಊರಿಗೆ ಸೊಸೆ ಆಗ್ಬೇಕು ನೀ.
ಮನೆ ಅಲ್ಲ, ಮನಿಗ್ ಸೊಸಿ ಆದ್ರೆ ಸೇರಿಡ್ತಾರ ಬಾಗಿಲಿಗೆ, ಊರಿಗೆ ಸೊಸಿ.
ಹಾ ಊರಿಗೆ ಸೊಸೆ ಆದ್ರೆ ಅಗಸಿ ಬಾಗಲ ಸೇರಿಟ್ಟು ಓದಿಸ್ತೀವಲ್ಲ ನಾವು. ಇಡೀ ಊರಿಗೆ ಸೊಸೆ ದಿನ ಒಬ್ಬರ ಮನೆಗೆ ಹೋಗೋದು ನಿಮ್ಮ ಮುಸುರ್ದಿ ಕಕ್ಕ. ಕೇಳಿ ಏನ್ ಕೇಳ್ತಿ ಪಟ್ನ?
ಹಾ, ಎಷ್ಟನೇ ಕ್ಲಾ ಎಷ್ಟನೇ ಕ್ಲಾಸ್?
ಎಷ್ಟನೇ ಸಾಲಿ
ಸೆವೆಂತ್ ಸೆವೆಂತ್.
ಹಾ ಹಾ, ಇಲ್ಲಿ ಗೊತ್ತಾಕತ್ ನೋಡು.
ಅಪ್ಪಾಜಿ ಇಂಗ್ಲೀಷ್ ಮೀಡಿಯಮ್ ಅನ್ನಿ ನೀವು ಬ್ಯಾಡು, ನನಗೆ ಅದೊಂದು ಆಗಿ ಬರೋದಿಲ್ಲ.
ಹಾ.
ದಯವಿಟ್ಟು ಹೇಳ್ತೀನಿ ರೀ, ಎಲ್ಲ ತಾಯಂದ್ರದ್ರಿ, ಅಣ್ಣಾರದ್ರಿ, ಕಾಕಾರದ್ರಿ, ತಮ್ಮಾರದ್ರಿ, ಇಂಗ್ಲೀಷ್ ಮೀಡಿಯಮ್ನ್ಯಾಗ ಕಲಿಸಿದ್ರಷ್ಟ ಮಕ್ಕಳು ಶಾನ್ಯಾರಕ್ಕರ ನೌಕರಿ ಸಿಗುತ್ತೆ ಅನ್ನೋ ತಲೆ ಅಂತ ತೆಗೆದು ಬಿಡ್ರಿ ಅಣ್ಣ. ಇವೆಲ್ಲ ಇಂತಂಥ ಉತ್ತರ ಕರ್ನಾಟಕದ ಎಲ್ಲೆಷ್ಟೆಷ್ಟು ಮಾಸ್ಟರ್ ಪೀಸ್ ಅದಾವಲ್ಲ, ಎಲ್ಲ ಈ ಮಾಸ್ಟರ್ ಪೀಸ್ಗಳು ಹುಟ್ಟಿದ್ದು ಕರ್ನಾಟಕದಾಗ, ಕಲಿತಿದ್ದು ಕನ್ನಡ ಶಾಲ್ಯಾಗ. ಅದಕ್ಕೆ ದಯವಿಟ್ಟು ತಾಯಂದ್ರಲ್ಲಿ ಒಂದು ಕೈ ಮುಗಿದು ಕಲಿಸ್ರಿ ಮಕ್ಕಳಿಗೆ. ಇಂಗ್ಲೀಷ್ ಅನ್ನೋದು ಸಬ್ಜೆಕ್ಟ್ ಆಗಿರ್ಬೇಕು, ಇಂಗ್ಲೀಷ್ ಜೀವನ ಆಗ್ಬಾರ್ದು. ಮೊದಲು ನಮ್ಮ ಸರ್ಕಾರಿ ಕನ್ನಡ ಶಾಲೆ ಒಳಗೆ ಶಾಲೆ ಕಲಿಸೋದು ಕಲಿಸ್ರಿ, ಕನ್ನಡವನ್ನ ಕಲಿಸ್ರಿ, ಕನ್ನಡ ಕತೆ ಹೆಚ್ಚು ಕೊಡ್ರಿ, ಇಂಗ್ಲೀಷ್ ಮೀಡಿಯಮ್ಗಳನ್ನು ಕಲಿಸೋದು ಕಡಿಮೆ ಮಾಡ್ರಿ ಅಂತ ಭಾಳ ಕೈ ಮುಗಿದು ಕೇಳ್ತೀನಿ ರೀ ಅಣ್ಣ. ಯಾಕಂತ ಕೇಳ್ರಿ, ನಮ್ಮ ಕರ್ನಾಟಕದ ಕನ್ನಡ ಶಾಲೆಗಳ ಸಂಖ್ಯೆ ಭಾಳ ಕಮ್ಮಿ ಆಗಕತ್ತವ್ರಿ ಅಣ್ಣ. ಅದಕ್ಕೆ ದಯವಿಟ್ಟು ತಾಯಂದ್ರು ಯಾವ ನಿಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಯಾಗ ಕಳಿಸ್ರಿ. ಇಂಗ್ಲೀಷ್ ಮೀಡಿಯಮ್ನ್ಯಾಗ ಕಲ್ತಾರ ಎಷ್ಟು ಮಂದಿ ನೌಕರಿ ಸಿಕ್ಕೈತಿ ನಿಮಗೆ? ಭೂಮಿ ಮ್ಯಾಗ ಹೊಲ ಐತ್ರಿ, ರೈತರ ಮಕ್ಕಳು ರೈತರಾಗೋದು ಏನು ತಪ್ಪೈತೆ? ಅವನವನು ಭೂಮಿ ಮ್ಯಾಗ ವಿದ್ಯೆ ನಂಬಿ ಬದಕವಂಗ ಒಂದದಾರಿ ಅವ್ವ, ವಿದ್ಯೆ ನಂಬಿ ಬದಕವಂಗ ಒಂದದಾರಿ, ಈ ರಟ್ಟಿ ನಂಬಿ ಬದಕವ ಭೂಮಿ ಮ್ಯಾಗ ಸಾವಿರಾರು ದಾರಿ, ಎಲ್ಲರ ದುಡಿದು ತಿಂದು ಬದುಕ್ತಾನವ. ಮತ್ತ ಇಂಗ್ಲೀಷ್ ಮೀಡಿಯಂ ಅಂದ ನಂಗೆ ಮೂಡ ಹಾಳತ್ತ. I can't believe this. ಇರ್ಲಿ, thank you so much. ಕನ್ನಡವನ್ನು ಬೆಳೆಸ್ರಿ, ಕನ್ನಡ ಉಳಿಸ್ರಿ, ಮಕ್ಕಳನ್ನ ಕನ್ನಡ ಶಾಲ್ಯಾಗ ಕಲಿಸ್ರಿ. ನಂದು ನನ್ನ ಮಿಸ್ಸಸ್ದು ವಾದ ಆಗಿದ್ದಿದ, ಶಾಲೆ ಕಲ್ತ್ರ ಕನ್ನಡ ಶಾಲ್ಯಾಗ ಕಲಿಬೇಕು ನನ್ನ ಮಗ, ಇಲ್ಲ ಅಂದ್ರೆ ಶಾಲಿನ ಹಚ್ಚೋದಿಲ್ಲ ಅವನ. ನಿರ್ಧಾರ ಮಾಡಿಬಿಟ್ಟಿವಿ ನಾವು.
ಸಬಾಸ್.
ಅವನು ಇಲ್ಲಂಗೆ ನನ್ನಂಗೆ ಹಾಡು ಹಾಡೋ ಗಾಯಕ ಆಗ್ಬೇಕು ಒಂದು, ಇಲ್ಲ ಕನ್ನಡ ಶಾಲ್ಯಾಗ ಶಾಲೆ ಕಲ್ತು ಪೊಲೀಸ್ ಆಗ್ಬೇಕು ಒಂದು.
ಹಾ, ಮಾಡಿಸ್.
ಹಾ, thank you, thank you so much ಅಂತ ಹೇಳ್ತಾ, ರೈತರಿಗೆ ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ರಿ, ತಮ್ಮ ಮಕ್ಕಳನ್ನ ಕನ್ನಡ ಶಾಲೆ ಒಳಗೆ ಕಲಿಸ್ರಿ. ಭಾಳ ದಯವಿಟ್ಟು ಅರ್ಥ ಮಾಡ್ಕೊರಿ. ಯಾಕೆ ಪದೇ ಪದೇ ನಾ ಇದನ್ನ ಹೇಳ್ತೀನಂದ್ರ, ನಮ್ಮ ಕನ್ನಡ ಭಾಷೆನ ಅದು ಎಷ್ಟು ಜನ ಮರೆ ಮರೆಯಾಕತ್ತಾರಂದ್ರೆ, ನಮ್ಮ ಭಾಳ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ವಿ ನಾವು, ಎಷ್ಟು ಖುಷಿ ಆಯ್ತು ನನಗಂದ್ರ, ಗೋವಾದಾಗ ಕನ್ನಡ ಕಾರ್ಯಕ್ರಮ ಮಾಡೀರಿ ನಾವನ. ನೋಡ್ರಿ ಬಂದು ನೀವು ವಿಡಿಯೋಸ್ಗಳೆಲ್ಲ, ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಗೋವಾದಾಗ ಮಾಡಿದ್ರೆ ಗೋವಾದಾಗ ಭಾಳ ಅಂದ್ರೆ ಎರಡು ನೂರು ಮುನ್ನೂರು ಜನ ಸೇರ್ತಾರ ಅನ್ಕೊಂಡ್ರೆ ಒಂಬತ್ತು ಸಾವಿರ ಜನ ಕನ್ನಡಿಗರು ಸೇರ್ಯಾರ ಅಲ್ಲಿ. ನಮ್ಮ ಕರ್ನಾಟಕ ಅರ್ಧ ರಾಜ್ಯನ ಅಲ್ಲಿ ಕಟ್ಟ್ಯಾರ. ಅದು ಭಾಳ ಹೆಮ್ಮೆ ಪಡುವಂಥ ವಿಚಾರ. ಅದಕ್ಕೆ ದಯವಿಟ್ಟು ಕನ್ನಡ ಶಾಲೆಗಳನ್ನ ನಿಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಯಾಗ ಮಕ್ಕಳು ಕಲಿಸ್ರಿ ಅಂತ ಭಾಳ ಕೈ ಮುಗಿದು ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ಕೊತೀನಿ. Thank you so much, thank you.
ಹೌದು, ಮೊನಾಲಿಸಾ ಯಾವ ಸಾಲ ಕಲ್ತಾಳೆ ಹೇಳ?
ನೋಡಪ್ಪಾಜಿ, ಅವ್ರವ್ರ ಲಕ್ ಅದು. ಕುಬೇರಿದ್ದವ ಬೆಳಕು ಹರಿದ್ಲೆ ರೋಡಿಗೂ ಬರ್ಬೋದು, ರೋಡಿಗಿದ್ದವ ಬೆಳಕು ಹರಿದ್ಲೆ ಕುಬೇರನು ಆಗ್ಬೋದು. ಇಲ್ಲಿ ಬರ್ದಿದ್ದು ಯಾವ ಮಗ್ಗು ತಪ್ಸಕ್ಕಾಗಂಗಿಲ್ಲ. ಅವ್ರವ್ರ ಹಣೆ ಬರದಾಗ ಏನಿರ್ತದ ಹಾಗೆ ಆಕೈತಿ. ಎಲ್ಲರೂ ಮೋನಾಲಿಸ ಆಗ್ಯಾರಂತ ನೀ ಆಗಕ್ಕಾಗೋದಿಲ್ಲ, ಎಲ್ಲರೂ ಟಾಟಾ ಬಿರ್ಲಾ ಆಗ್ಯಾರಂತ ನಾ ಆಗಕ್ಕಾಗೋದಿಲ್ಲ. ಅವ್ರವ್ರ ಹಣೆ ಬರದಾಗ ಆಕೆ ಮೋನಾಲಿಸ ಮೋನಾಲಿಸ ಆಕಿ ಆಕಿ ಲಕ್ ಇತ್ತು ಅಲ್ಲ, ನೀನು ದಪ್ಪ ಆಗ್ಬೇಕಂತಿದ್ದಿ ಆದಿ ಅಟೆ. ನೀ ದಪ್ಪ ಆದಂಗೆ ಆಕೆ ಆಗಕ್ಕಾಗತ್ತನ?
ನೀ ಹ್ಮ್ ಹ್ಮ್
ಆಕೆ ಆದಂಗೆ ನೀ ಆಗಕ್ಕಾಗತ್ತನ? ನಾ ಹಿಂಗ ಇರವ.
ಆತು, ಹಿಂಗ ಇರ.
ನಮ್ಮ ಕೊಪ್ಪಳ ಜಿಲ್ಲೆಗೆ ದತ್ತು ಪುತ್ರನ, ಯಲಬುರ್ಗಿ ತಾಲೂಕು ಕುಕನೂರು ತಾಲೂಕು ಹೆತ್ತ ಮಗನ, ಕುಡುಗುಂಟಿಗೆ ಒಡ ಹುಟ್ಟಿದ ಮಗನ.
ಹೌದು. ಓಕೆ.
ಹಿಂಗಾಗಿ ನಮ್ಮ ತಾಲೂಕು ಕಾರ್ಯಕ್ರಮ ಒಂದು ಭಾಳ ಖುಷಿಯಿಂದ ಬರ್ತೀವಿ, ಹೆಮ್ಮೆಯಿಂದ ಮಾಡ್ಕೋತೀವಿ. ತಾವೆಲ್ಲರೂ ಕಲಾವಿದರಿಗೆ ಆಶೀರ್ವದಿಸ್ರಿ, ನಿಮ್ಮ ಪ್ರೀತಿ ಪ್ರೋತ್ಸಾಹಿಸ್ತಾ ಹಿಂಗೆ ಇರ್ಲಿ ಅಂತ ಕೇಳ್ತಾ ಇನ್ನೊಂದು ಗೀತೆ ಸೌಂಡ್.